3 ದಿನ ರಾಯರ್ದು ನಡೀತಾ ಇತ್ತಲ್ಲ, ಸೊ ಅದಕ್ಕೆ ಸೇವೆ ಮಾಡೋಕ್ಕಿಂತ ಬಂದಾಗ ನಮಗೆ ಬೆಳಗಿನ ಜಾವ ರಾತ್ರಿಯಲ್ಲಿ ನಡೆದಂಥ ಘಟನೆ. ನಮಗೆ ದೇವಾನ್ ದೇವತೆಗಳು ಸಂಚಾರ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಈಗ ಬೆಳಗಿನ ಜಾವ 12ರಿಂದ 3, 3 ಗಂಟೆ 3:30 ತನಕ ಸಂಚಾರ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದೇ ಥರ ನಮಗೆ ಅಂದರೆ ರಾಯರು ಯಾವ ಥರ ಬಂದರು ಅಂತಂದರೆ ನಮಗೆ ಅನುಭವಕ್ಕೆ ಬಂದಿದ್ದು ಅಂದರೆ ಬೃಂದಾವನ ಇದೆಯಲ್ಲ, ಬೃಂದಾವನ ಪಕ್ಕದಲ್ಲಿ ಸರ್, ಈ ಸೈಡ್ ಈ ಕಡೆ ಅಲ್ಲಿ ರಾಮನ ವಿಗ್ರಹ ಇದೆಯಲ್ಲ, ಅಲ್ಲಿಗೆ ಶ್ವಾನ ಬಂದಿದ್ದು. ತಿರುಗಿ ನೋಡ್ತು ಅಷ್ಟೇ ಸರ್. ನೋಡಿ ಮತ್ತೆ ಪಟ್ಟಣಂಗೆ ಒಂದು 5 ಸೆಕೆಂಡು ಇಲ್ಲ. ನಾವು ಅಲ್ಲೆಲ್ಲ ಸರ್ಚ್ ಮಾಡೋದು ನೋಡಿದ್ರೆ ಕಣ್ಣಿಗೆ ಕಾಣಿಸ್ತಿಲ್ಲ. ಅಂದರೆ ಅಲ್ಲಿ ಕಲ್ಪವೃಕ್ಷ ಇದೆ, ಅಂದರೆ ತೆಂಗಿನ ಮರ ಇದೆ ಅಲ್ಲಿ, ಅಲ್ಲಿಗೆ ಹೋಗ್ತು, ಎಲ್ಲಿ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಹುಡ್ಕಿದ್ವಿ, ಸಿಗಲಿಲ್ಲ ಸರ್. ಅದು ಅಷ್ಟು ನಮಗೆ ಅನುಭವಕ್ಕೆ ಬಂದಿದ್ದು. ಅಂದರೆ ಶ್ವಾನ ರೂಪದಲ್ಲಿ ಬಂದಿದ್ದಾರೆ ಅಂತ ನಮ್ಮ ಅನುಭವಕ್ಕೆ ಬಂದಿದೆ ಸರ್. ಬರೋಕ್ಕಿಂತ ಮುಂಚೆ ನಮಗೆ ಯಾವ ಥರ ಸಿಗ್ನಲ್ ಸಿಕ್ತಂದರೆ, ಫಸ್ಟು ನವಿಲು ಸೌಂಡಿಂಗ್ಸ್ ಬಂತು, ಕೂಗ್ತಾ ಇರೋದು ಸೌಂಡಿಂಗ್ಸ್ ಬಂತು. ಅದಾಗಿ ಒಂದರಿಂದ 1.5 ನಿಮಿಷದಲ್ಲಿ ಸುಮಾರು 2:55ರಿಂದ 3:35 ಆ ಸಮಯದಲ್ಲಿ ಸರ್ ಆಗಿದ್ದು ಘಟನೆ ಇದು. ದೃಶ್ಯ ನೋಡಿ ಸರ್ ಸ್ವಲ್ಪ ಒಂದು ವೈಬ್ರೇಷನ್ ಬಂತು ಸರ್, ನಮಗೆ ಈ ಥರ ಕಾಣಿಸ್ಕೊತಾರೆ ಅಂತ ನಮಗೆ ಯಾವತ್ತೂ ಈ ಥರ ಅನುಭವ ಪಡ್ಕೊಂಡಿರಲಿಲ್ಲ. ಈ ಥರ ಅನುಭವ.